ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to Tractor Information Kannada YouTube channel ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಇವತ್ತಿನ ವಿಡಿಯೋದಲ್ಲಿ ಎರಡು ಟ್ರಾಕ್ಟರ್, ಜಾನ್ ಡೀರ್ ಟ್ರಾಕ್ಟರ್ ಮಾರಾಟಕ್ಕಿದಾವೆ. ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ಭಾಳಷ್ಟು ಜನ ಲೈಕ್ ಮಾಡ್ತಲ್ಲ. ಇನ್ನೊಂದೇನಂತಂದರೆ ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದರೆ ಪೂರ್ತಿ ಡೀಟೇಲ್ಸ್ ಅನ್ನೋದು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ನೀವು ನಿಮ್ಗೆ ಅರ್ಥ ಆಗುತ್ತೆ. ಆಮೇಲೆ ಅವ್ರಿಗೆ ಕಾಲ್ ಮಾಡಿದರೆ ಅವರು ನಿಮ್ಮ ರೇಟಿಗೆ ಟಾರ್ಗೆಟಿಗೆ ಬರ್ತಾರೋ ಇಲ್ಲ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದಿದೆ ಜಾನ್ ಡೀರ್ 5045D. ಎರಡು ಕೂಡ 45 HP horse power ಗಾಡಿನೇ. ಒಂದು 2018 ಮಾಡಲು, ಒಂದು 2015 ಮಾಡಲು. ಅದರಲ್ಲಿರೋವು ಒಂದು 2018, ಒಂದು 2015. ಫಸ್ಟ್ ಪಾರ್ಟಿ ಗಾಡಿ. 2018 ಗಾಡಿ, ಇನ್ಸೂರೆನ್ಸ್ ಇಲ್ಲ. ಇನ್ಸೂರೆನ್ಸ್ ಅನ್ನೋದು ನೀವು ಮಾತಾಡ್ಕೊಳಕ್ರೆ ಹೇಳ್ಕೋಬೇಕು. 2015ರದ್ದು ಐತಲ್ಲ, ಒಂದು ವರ್ಷ ಇನ್ಸೂರೆನ್ಸ್ ಹಾಕ್ಸಿ CC condition, first party insurance ಹಾಕ್ಸಿ CC condition ಕೊಡ್ತೀವಿ ಅಂತ ಹೇಳ್ತಾರೆ. ಇವೆರಡೂ ಕೂಡ ದಾವಣಗೆರೆ ಲೊಕೇಶನಲ್ಲಾದರೆ ಗಾಡಿ ಮಾರಾಟಕ್ಕಿದಾವೆ. ಇಂಜಿನ್ ಗುಡ್ ಕಂಡೀಷನಾಗಿದಾವೆ ಅಂತಲೇ ಹೇಳ್ಬೋದು. ಇವರಾದರೆ ಡೀಲರ್ ಕಡೆಗಾದರೆ ಮಾರಾಟಕ್ಕಿದಾವೆ. ಡೀಲರ್ ಅಂತ ಹೇಳಿ ಹೆಚ್ಚಿಗೆ ಏನು ಹೇಳಲ್ಲ. ಇವ್ರ ಗಾಡಿಗೆ ಒಂದು 3,000 2,000 ಬಂದರೂ ಕೂಡ ಗಾಡಿ ಕೊಡೋರು. ಯಾಕಂತಂದರೆ ಇವರು ಗಾಡಿ ಟಾರ್ಗೆಟ್, ಗಾಡಿ ಜಾಸ್ತಿ ಸೇಲ್ ಆಗಬೇಕು. ಗಾಡಿ ಈಗ ವಾರಕ್ಕೊಂದು ಮಾರೋದು ಅಲ್ಲ, ತಿಂಗ್ಳಿಗೆ ಒಂದು ಎರಡು ಮಾರವು, ವಾರಕ್ಕೊಂದು ಹೋದರೆ ನಮಗೆ ಸಾಕು ಅಂತ ನೋಡ್ತಾರೆ. 4 ಗಾಡಿ ತಿಂಗ್ಳಿಗೆ ಮಾರಬೇಕು ಅಂತ ಟಾರ್ಗೆಟ್ ಇಟ್ಕೊಂತಾರೆ ಇವರು. ಅದರಲ್ಲಿ ಅದಕ್ಕೋಸ್ಕರ 2,000 ಬಂದರೂ ಕೂಡ ಇವರು ಕೊಟ್ಬಿಡ್ತಾರೆ. ಇನ್ನೊಂದೇನಂತಂದರೆ 2018 ಮಾಡಲ್ ಗಾಡಿ ಐತಲ್ಲ, 4,55,000 ಹೇಳ್ತಾರೆ. 4,55,000 ಹೇಳ್ತಾರೆ. ಹಾಗೆ 2015ರದ್ದು ಐತಲ್ಲ, 3,70,000 ಹೇಳ್ತಾರೆ. ಹಾಗೆ ಆನ್ಲೈನ್ ಪೇಮೆಂಟ್ಸ್ ಮಾಡೋದು ಬೇಕಾಗಿಲ್ಲ. ಹಾಗೆ ಟೈಟಲ್ನಲ್ಲಿ ಡಿಸ್ಕ್ರಿಪ್ಷನ್ ಅವ್ರ ನಂಬರ್ ಕೊಟ್ಟಿರ್ತೀನಿ, ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ ನಂತರ ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇವು ಎರಡೂ ಕೂಡ ಗಾಡಿನಾದರೆ ಫುಲ್ ಗುಡ್ ಕಂಡೀಷನಾಗಿದ್ದಾವೆ ಅಂತಲೇ ಹೇಳ್ಬೋದು. ಹಾಗೆ ದಾವಣಗೆರೆ ಲೊಕೇಶ್ನಲ್ಲಾದರೆ ಗಾಡಿ ಮಾರಾಟಕ್ಕಿದ್ದಾವೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವೀಡಿಯೋದಲ್ಲಿ ನೆಕ್ಸ್ಟ್ ಮೀಟ್ ಆಗೋಣ.